ಹಾಯ್, ಇವತ್ತಿನ ಸ್ಪೆಷಲ್ ಏನಂದ್ರೆ ಕಾಳು ದೋಸೆ ಮಾಡೀನಿ ರೀ. ಅದಕ್ಕೆ ಏನು ತೊಗೊಂಡಿವಿ ಅಂದ್ರೆ ಹೆಸರು ಕಾಳು, ಸ್ವಲ್ಪ ಅರ್ಧ ಕಪ್ ಕಡ್ಲೆಬೇಳೆ ಮತ್ತು ಬೇಕಂದ್ರೆ ಅಲಸಂದಿ ಕಾಳು, ನಿಮ್ಗೆ ಯಾವ್ದು ಬೇಕಾದ್ ತೊಗೋರಿ. ನಾ ಮತ್ತು ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ. ನೀಟಂಗೆ ತೊಳಿಬೇಕು. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯಕಾಳು ಹಾಕಿರಿ. ಅದನ್ನು ಒಂದು ಏಳು ಅವರ್ ನೆನೆ ಹಾಕಕ್ಕೆ ಬಿಡಿರಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಸ್ವಲ್ಪ ತೊಳ್ಕೊಂಡು ಅದಕ್ಕೆ ಎರಡು ಮೆಣಸಿನ್ಕಾಯಿ ಬೇಕಂದ್ರೆ ಹಾಕ್ಕೊಂಡು ರುಬ್ಕೊರಿ. ಅದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಾಕತ್ತೀನಿ ರೀ. ಅದಕ್ಕೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ಹುರ್ಕೊರಿ. ಅದ್ರ ಜೊತೆಗೆ ಸ್ವಲ್ಪ ಕಡ್ಲೆಬೇಳೆ ಹುರ್ಕೊರಿ. ಕಡ್ಲೆಬೇಳೆ ನೀಟಾಗಿ ಸ್ವಲ್ಪ ಬ್ರೌನ್ ಆಗೋ ತನಕ ಹುರ್ಕೊಂಡು ಆಮೇಲೆ ಸ್ವಲ್ಪ ಉದ್ದಿನ ಬೇಳೆ ಹುರ್ಕೊರಿ ನೀಟಂಗೆ. ಅದ್ರ ಜೊತೆಗೆ ಸ್ವಲ್ಪ ಶೇಂಗಾ ಕಾಳು ಹುರ್ಕೊಳತ್ತೀನಿ ರೀ ನಾನು. ಶೇಂಗಾ ಕಾಳು ಹುರ್ಕೊಂಡು ಅದಕ್ಕೆ ಮತ್ತೆ ಏನೇನು ಐಟಮ್ಸ್ ಬೇಕಂದ್ರೆ ಚಟ್ನಿಗೆ ಸ್ವಲ್ಪ ಅಲ್ಲ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಂಗೆ ಕಾಯಿ ತುರ್ಕೊಂಡಿದ್ದನ್ನು ಅದನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊರಿ ನೀಟಂಗೆ. ನೀಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ. ಸ್ವಲ್ಪ ಬೇಕಂದ್ರೆ ನಾನು ಗಟ್ಟಿ ಆದ್ರೆ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳೋಣ ಚಟ್ನಿಗೆ. ಒಂದು ಪಾತ್ರೆದಾಗ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಹಾಕಿರಿ. ಸ್ವಲ್ಪ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕಿರಿ, ಕರಿಬೇವು ಇದ್ರೆ ಕರಿಬೇವು ಹಾಕಿರಿ. ನಾ ಸ್ವಲ್ಪ ಉದ್ದಿನ ಬೇಳೆನ ಹಾಕೀನಿ ರೀ ಟೇಸ್ಟಿಗೆ. ಉದ್ದಿನ ಬೇಳೆ ಹಾಕಿರಿ. ಹಾಕಿ ಸ್ವಲ್ಪ ಅದು ತಣ್ಣಗಾದ್ಮೇಲೆ ರುಬ್ಕೊಂಡಿರೋ ಅಂತಂದು ತೆಂಗಿನಕಾಯಿದು ಚಟ್ನಿ ಮಾಡಿರ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ನೀರು ಹಾಕಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚಟ್ನಿ ನಮ್ಮದು ರೆಡಿ ಆಗುತ್ತೆ.
ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ರಿ, ಚಟ್ನಿ ರೆಡಿ ಆಗುತ್ತೆ. ಮತ್ತು ರುಬ್ಕೊಂಡಿರ್ತೀವಲ್ಲ ಮಿಕ್ಸಿ ಒಳಗೆ ದೋಸೆ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿರಿ ನೋಡಿ. ಬೇಕಂದ್ರೆ ನಾವು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ನೀಟಾಗಿ ಕಲಸ್ಕೊರಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಂಚು ಕಾದ ಮೇಲೆ ಅದನ್ನು ಐತಲ್ಲ ಅದಕ್ಕೆ ಹಾಕ್ಕೊಂಬಿಡ್ರಿ ನೀಟಂಗೆ. ಹಾಕ್ಕೊಂಡ್ಮೇಲೆ ನಾನು ಈ ಥರ ಮಾಡ್ಕೊಂಡೀನಿ. ಹೆಂಗಂದ್ರೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಖಾರ, ಉಪ್ಪು ಬೇಕಂದ್ರೆ ಉಪ್ಪು ಹಾಕ್ಕೊರಿ, ಮಸಾಲ ಹಾಕ್ಕೊರಿ, ಯಾವ್ದಾರ ಗರಂ ಮಸಾಲ ಇಲ್ಲಾಂದ್ರೆ ಚಾಟ್ ಮಸಾಲ ಹಾಕ್ಕೊಂಡು ಅದನ್ನು ಸ್ಪ್ರೆಡ್ ಮಾಡ್ಕೊರಿ ನೀಟಂಗೆ. ಸ್ಪ್ರೆಡ್ ಮಾಡ್ಕೊಂಡು ಅದು ನೀಟಂಗೆ ಬೆಂದ ಮೇಲೆ ಅದನ್ನು ತಿರುವಿ ಹಾಕಿ ಈ ಥರ ಹುಡುಗರಿಗೆ ಇಷ್ಟ ಆಗುವಂಗೆ ಕಟ್ ಮಾಡಿ ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕ್ಯಾರೆಟ್, ಕೊತ್ತಂಬರಿ ಹಾಕಿ ಚಟ್ನಿ ಜೊತೆ ಕೊಡಿರಿ. Thank you for watching.